ದ್ರೋಹಿಗಳು ಕಾರಣ ಆಗ್ತಾರೆ. ಹಾಗಾಗಿ ದ್ರೋಹಿಗಳನ್ನ ಮಟ್ಟ ಹಾಕಿದ್ರೆ 100ಕ್ಕೆ 100 ವಿಜಯ ನಿಶ್ಚಿತ.
ಅರ್ಜಿ ವಜಾ ಆಗಿದೆ, ಅರ್ಜಿ ಹೈಕೋರ್ಟ್ ವಜಾ ಆಗಿದೆ, ಮುಂದೆ ಏನಾಗ್ತೀವಿ ಹೋಗ್ತೀರಾ?
ನೋಡಿ, ಕೇಸು CT Ravi versus ಅಲ್ಲ, case legislative versus executive, legislative versus judiciary. ನನಗಾಗಿ ಊರಿಗೆಲ್ಲ ಆಗತ್ತೆ. CT Ravi ವಿಷಯದಲ್ಲಿ ಪೊಲೀಸು ಸದನದ ಒಳಗಡೆ ನಡೆಯುವ ಘಟನೆಗಳಿಗೆ ಸಂಬಂಧಪಟ್ಟಂತೆ ಆಕ್ಷನ್ ತಗೋಬಹುದು ಅಂದ್ರೆ, ನಾಳೆ ಇನ್ನೊಬ್ರು ಕಂಪ್ಲೇಂಟ್ ಕೊಟ್ಟರು ಅದೇ ಆಕ್ಷನ್ ಆಗುತ್ತೆ, ದೇಶಕ್ಕಾಗತ್ತೆ. ನನಗೇನಾಗುತ್ತೆ ಅದು ಎಲ್ರಿಗೂ ಆಗುತ್ತೆ. ಹಾಗೆ ನಾನು ಒಂದು ದೂರು ಕೊಟ್ಟಿದ್ದೀನಲ್ಲ, ಆ ದೂರನ್ನು ರಿಜಿಸ್ಟರ್ ಮಾಡಿ ನನಗೆ ಮಾಡಿದ ರೀತಿಯಲ್ಲೇ ಅವ್ರನ್ನೂ ಅರೆಸ್ಟ್ ಮಾಡಿ ಆಕ್ಷನ್ ಮಾಡ್ಲಿ. ಆದ್ರೆ ನನ್ನ ವಿಷಯದಲ್ಲಿ ಈ ಸರ್ಕಾರ ಪ್ರಾಮಾಣಿಕತೆಯಿಂದ ವರ್ತಿಸಿಲ್ಲ, ಪಾರದರ್ಶಕವಾಗಿ ವರ್ತಿಸಿಲ್ಲ. ಇದು ನನ್ನ ಕೇಸ್, ಒಬ್ಬನ ಕೇಸ್ ಅಲ್ಲ, ಶಾಸಕಾಂಗದ ಪ್ರಶ್ನೆ. ಶಾಸಕಾಂಗದ ಪ್ರಶ್ನೆ, ಅದಕ್ಕೆ ಸಭಾಪತಿಗಳೇ ಸೂಕ್ತ ನಿರ್ಣಯ ತಗೊಳ್ಬೇಕು. I have ready to face enquiry. ನಾನು ರೆಡಿ ಇದ್ದೀನಿ, ಯಾವುದೇ ತನಿಖೆಗೆ ತಯಾರಿದ್ದೀನಿ, ನ್ಯಾಯಾಲಯ ತೀರ್ಪನ್ನು ಗೌರವಿಸ್ತೀನಿ. ಆದ್ರೆ ಇಲ್ಲಿ ಬರೋ ಪ್ರಶ್ನೆ ಸಂವಿಧಾನ ಮುಖ್ಯನಾ ಅನ್ನೋದು. ಯಾರು ಎನ್ಕ್ವೈರಿ ಮಾಡಬೇಕು? ಸದನದ ಒಳಗೆ ನಡೆದ ಘಟನೆಗೆ ಸಭಾಪತಿಗಳು ಎನ್ಕ್ವೈರಿ ಮಾಡಬೇಕಾ ಅಥವಾ ಪೊಲೀಸ್ ಎನ್ಕ್ವೈರಿ ಮಾಡ್ಬೇಕಾ? ಇದು ಇರೋ ಪ್ರಶ್ನೆ. ಅದಕ್ಕೆ ಸಂಬಂಧಪಟ್ಟಂತೆ ಸಭಾಪತಿಗಳೇ ಸೂಕ್ತ ನಿರ್ಣಯ ತಗೊಳ್ಬೇಕು. ಮತ್ ನಾನು ವ್ಯಕ್ತಿಗತವಾಗಿ ನನಗೇನು ಕೇಸ್ ಹೊಸದಲ್ಲ, ಕೇಸಿಗೆ ಹೆದರಿ ಸಾರ್ವಜನಿಕ ಜೀವನ ಬಿಡೋನು ಅಲ್ಲ. ಕೇಸ್ನ ವ್ಯಕ್ತಿಗತ ನೆಲೆಯಲ್ಲಿ ಎದುರಿಸ್ತೀನಿ. ಶಾಸಕಾಂಗ ಸದನ, ಆ ಸದನದ ಬಗ್ಗೆ ನಿರ್ಣಯ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ಅಧಿಕಾರ ಸಭಾಪತಿಗಳಿಗೆ, ಸ್ಪೀಕರ್.